ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಿರೋ ರೆಸಿಪಿ ಬಂದುಬಿಟ್ಟು ಇಡ್ಲಿ ಹಾಗೂ ಮಕ್ಕಳಿಗೆ ಪಾಲಕ್ ಇಡ್ಲಿ, idli sambar ಹೇಗೆ ಮಾಡೋದು ಮತ್ತು ಕಾಯಿ ಚಟ್ನಿ, ಇದಿಷ್ಟು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಮೊದಲಿಗೆ ಇಡ್ಲಿ ಸಾಂಬಾರಿಗೆ ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ. ಸೊ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಅದಾದ ನಂತರ ಈರುಳ್ಳಿ ಹಾಗೂ ಟೊಮ್ಯಾಟೊ, ಇದಿಷ್ಟು ಬೇಯಿಸೋಕ್ಕೆ, ಓಕೆನಾ. ಇದಿಷ್ಟನ್ನು ಕುಕ್ಕರಲ್ಲಿ ಅಥವಾ ನಾರ್ಮಲ್ ತಪ್ಪಲೆಯಲ್ಲೂ ಬೇಯಿಸ್ಕೊಬೋದು, ಕುಕ್ಕರಲ್ಲೂ ಬೇಯಿಸ್ಕೊಬೋದು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಮೆಂತ್ಯ, ಒಣಮೆಣ್ಸಿಕಾಯಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎಣ್ಣೆ. ಸೊ ನಾನು ಪಾಲಕ್ ಇಡ್ಲಿ ಅಂತ ಹೇಳಿದ್ನಲ್ಲ, ಪಾಲಕ್ ಇಡ್ಲಿಗೆ ನಾನು ಮೊದಲೇ ಎಣ್ಣೆಲಿ ಸಣ್ಣ ಸಣ್ಣದಾಗಿ ಪಾಲಕ್ನ ಚಾಪ್ ಮಾಡಿ ಇಟ್ಕೊಂಡು ಎಣ್ಣೆಲಿ ಹುರಿದಿಟ್ಕೊಂಡಿದ್ದೀನಿ. ನೀರಲ್ಲಿ ಬೇಯಿಸಿಟ್ಕೊಳ್ಬಾರ್ದು, ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮಕ್ಕಳಿಗೆ ನನ್ನ ಮಗ ಒಬ್ಬನೇ ತೊಗೊಂಡೋಗೋದ್ರಿಂದ ನಾವು ಯಾರೂ ತಿನ್ನೋದಿಲ್ಲ. ಸೊ ಅವನೊಬ್ಬನಿಗೆ ಎಷ್ಟು ಬೇಕು ಕ್ವಾಂಟಿಟಿ ಅದಷ್ಟು ಕ್ವಾಂಟಿಟಿಯಲ್ಲಿ ನಾನು ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಕುಕ್ಕರ್ ಇಟ್ಕೊತಾ ಇದ್ದೀನಿ, ನಾನು ಸ್ವಲ್ಪ ಟೈಮ್ ಸೇವ್ ಮಾಡಬೇಕು, ಸೊ ಹಾಗಾಗಿ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಹೆಚ್ಚಿಕೊಂಡಿರೋ ಟೊಮೊಟೊ, ಈರುಳ್ಳಿ ಹಾಗೂ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಜಸ್ಟ್ ಅದು ಮುಳುಗೋಷ್ಟು ಒಂದು ಸ್ವಲ್ಪ ಒಂದು ಹಾಫ್ ಗ್ಲಾಸಸ್ ವಾಟರ್ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ವಿತೌಟ್ ಸಾಲ್ಟು, ಸಾಲ್ಟು ಏನು ಹಾಕ್ಕೊಳ್ಳೋದು ಬೇಡ. ಅದಷ್ಟು ಒಂದು ಒಂದು ವಿಷಿಲ್, ಟೂ ವಿಷಿಲ್ ಬ ಎರಡು ವಿಷಿಲ್ ಕೂಗಬೇಕು. ಅಲ್ಲಿವರೆಗೂ ಇಡ್ಲಿ ಬ್ಯಾಟರ್ ನೋಡ್ಕೊಂಬರೋಣ ಬನ್ನಿ. ಸೊ ನೀವೇ ನೋಡ್ತಾ ಇದ್ದೀರಾ ಇಡ್ಲಿ ಯಾವ ಥರ ಹುಳಿ ಬಂದು ಉಕ್ಕಿದೆ ಅಂತ ಅಂದ್ಬಿಟ್ಟು. ಸ್ವೇರ್ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಊಟ ಮಾಡಿ ಅಂದರೆ ಇಡ್ಲಿ ಇವತ್ತು ಟಿಫನಿಗೆ ಏನು ಮಾಡಿದ್ದೆ ಅದನ್ನೆಲ್ಲ ತಿನ್ಕೊಂಡು ಸಾಂಬಾರೆಲ್ಲ ತಿನ್ಕೊಂಡು ಕುತ್ಕೊಂಡೆ ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು. ಸೊ ತುಂಬ ತುಂಬ ಚೆನ್ನಾಗಿ ಬಂದಿತ್ತು ಇಡ್ಲಿ. ತಿಂತಿದ್ರೆ ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಸಾಫ್ಟಾಗಿ ಅಷ್ಟು ಚೆಂದ ಬಂದಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಇಡ್ಲಿಗೆ ಯಾವ ಥರ ಮೆಜರ್ಮೆಂಟ್ ಹಾಕ್ಕೊಂಡೆ ಅಂತಂದರೆ ನಾನು, ಸೊ ನನಗೂ ಅಷ್ಟು ಅಳತೆ ಅಂದರೆ ಕೈ ಅಳತೆಲೆಲ್ಲ ನನಗೆ ಗೊತ್ತಾಗಲ್ಲ. ನಾನು ಯಾವ ಥರ ಮಾಡ್ಕೊತೀನಿ ಅಂದರೆ, ಒಂದು ಲೋಟ ಅಕ್ಕಿ ತೊಗೊಳ್ತೀನಿ ಅಂತಂದರೆ ಅದರಲ್ಲಿ ಅರ್ಧ ಲೋಟ ಉದ್ದಿನಬೇಳೆ. ಇವಾಗ ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಆ ಥರ ಮೆಜರ್ಮೆಂಟು ನಾನು ತೊಗೊಳ್ಳೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಉದ್ದಿನ ಬೇಳೆ ಜಾಸ್ತಿ ಹಾಕಲ್ಲ ಕೆಲವೊಬ್ಬರು, ಬಟ್ ನಾನು ಜಾಸ್ತಿ ಹಾಕ್ತೀನಿ, ತುಂಬ ಸಾಫ್ಟಾಗಿ ಬಂದಿತ್ತು. ಅದಾದಮೇಲೆ ಮೆಂತ್ಯ, ಕಡಲೆಬೇಳೆ, ಒಂದು ಇಡೀ ಅಕ್ಕಿ, ಒಂದು ಇಡೀ ಅನ್ನ ಹಾಕ್ಕೊಂಡು ರುಬ್ಕೊಂಡು, ರಾತ್ರಿ ರುಬ್ಕೊಂಡು ಸಾಲ್ಟ್ ಹಾಕಿ ಇಟ್ಟಿದ್ದು ನಾನು. ಸೊ ಸಪ್ರೇಟ್ ಬೌಲಿಗೆ ನಾನು ಇಡ್ಲಿ ಬ್ಯಾಟರ್ನ ತೊಗೊಂಡಿದ್ದೀನಿ ನನ್ನ ಮಗನ ಟಿಫನ್ ಬಾಕ್ಸಿಗೆ. ಸೊ ಇಡ್ಲಿನ ನಾನೇನು ಪಾಲಕ್ ಸೊಪ್ಪನ್ನ ಎಣ್ಣೆಯಲ್ಲಿ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ತರ್ತರಿ ತುಂಬ ಸಾಫ್ಟಾಗಿ ರುಬ್ಬಿಲ್ಲ, ನಾನು ತರ್ತರಿಯಾಗಿ ರುಬ್ಕೊಂಡು ಇಡ್ಲಿ ಬ್ಯಾಟರಿಗೆ ಹಾಕ್ಕೊಂಡು ನೋಡಿ ತುಂಬ ಒಂದು ವೆಲ್ ಮಿಕ್ಸ್ ಕೊಡ್ತಾಯಿದ್ದೀನಿ. ಇದಕ್ಕೆ ತುಂಬ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಾದಮೇಲೆ ಮಾಮೂಲಿ ಇಡ್ಲಿ ಬ್ಯಾಟರ್ಗೆ ಹಾಕ್ಕೊಳ್ಳೋದು ಅಷ್ಟೇ, ಓಕೆನಾ. ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಕ್ಕಳು ತರಕಾರಿ ತಿನ್ನಲ್ಲ, ಸೊಪ್ಪುಗಳು ತಿನ್ನಲ್ಲ, ಈ ಥರ ಏನೂ ತಿನ್ನಲ್ಲ ಅಂತಂದಾಗ ನೀವು ಈ ಥರ ಟ್ರೈ ಮಾಡಿ ನೋಡಿ, ಓಕೆನಾ? ಈಗ ತರಕಾರಿದು ಕೂಡ ನಾನು ನಿಮ್ಗೆ ಒಂದು ಸಲ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಫಸ್ಟಿಗೆ ನಾನು ಎಲ್ಲದಕ್ಕೂ ಇಡ್ಲಿ ಏನಿದೆ ಅದಕ್ಕೆಲ್ಲದಕ್ಕೂ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆನೂ ಕೂಡ ಜಾಸ್ತಿ ಹಾಕ್ತಾಯಿಲ್ಲ ನಾನು, ಜಸ್ಟ್ ಒಂದೊಂದು ಡ್ರಾಪ್ ಹಾಕಿದ್ದೀನಿ ಅಷ್ಟೇನೆ. ಸೊ ಅದು ಎದ್ದೇಳಲ್ಲ ಒಂದು ಅನ್ನೋ ಒಂದು ಕಾರಣಕ್ಕೆ ಒಬ್ಬೊಬ್ಬರು ಕಾಟನ್ ಬಟ್ಟೆಯಲ್ಲೂ ಮಾಡ್ತಾರೆ, ಬಟ್ ನನಗೆ ಈ ಇಡ್ಲಿನೂ ಸರಿಯಾಗಿ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ನಾನು ಕಲ್ತ್ಕೊಂಡಿರೋದು. ಸೊ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನನ್ನ ಹಸ್ಬೆಂಡೆಲ್ಲ ಹೇಳಿದ್ಮೇಲೆ ನಾನು ನಿಮಗೆ ಇಡ್ಲಿ ರೆಸಿಪಿ ತೋರಿಸ್ತಾ ಇರೋದು. ಸೊ ನಾನು ಯಾವಾಗಲೂ ಇದೇ ಥರ ಒಂದು ದೋಸೆ ಮಾಡಿದ್ರು ಅಷ್ಟೇ, ಚಪಾತಿ ಮಾಡಿದ್ರು ಅಷ್ಟೇ, ನನ್ನ ಮಗ ಯೂಶ್ವಲಿ ಸೊಪ್ಪು ತರಕಾರಿ ಎಲ್ಲ ಸ್ವಲ್ಪ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಈ ಥರ ಮಾಡ್ತೀನಿ. ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪಿದ್ರೆ ಪಾಲಕ್ ಸೊಪ್ಪು, ಅಥವಾ ಸೊಪ್ಪಿಲ್ಲ ಅಂತಂದರೆ ತರಕಾರಿ ಏನಾರು ಇತ್ತು ಅಂತಂದರೆ ತರಕಾರಿನ ಸ್ಟೀಮ್ ಮಾಡಿಟ್ಕೊಂಡು ರುಬ್ಬಲ್ಲ ನಾನು, ಓಕೆನಾ? ಯಾವುದೇ ಕಾರಣಕ್ಕೂ ರುಬ್ಬಲ್ಲ. ಸ್ಟೀಮ್ ಮಾಡಿರೋ ತರಕಾರಿನ, ಸ್ಟೀಮ್ ಮಾಡಿರೋ ಅಕ್ಕಿನ ರುಬ್ಬಾರ್ದು ಅಂತ ಹೇಳ್ತಾರೆ. ಸೊ ರುಬ್ಬಲ್ಲ ನಾನು, ಚೆನ್ನಾಗಿ ಸ್ಟೀಮ್ ಮಾಡಿ ಇಟ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡ್ಕೋತೀನಿ, ಓಕೆನಾ? ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋತೀನಿ. ಅಥವಾ ನಾವು ಸಣ್ಣದಾಗಿ ಚಾಪ್ ಮಾಡೋದಕ್ಕೆ ಚಾಪಿಂಗ್ ಮಿಷಿನ್ ಬರುತ್ತೆ ಗೊತ್ತಾ, ಈ ಆನಿಯನ್ ಎಲ್ಲ ಚಾಪ್ ಮಾಡೋದಕ್ಕೆ, ಆ ಚಾಪಿಂಗ್ ಮಿಷಿನಲ್ಲಿ ತುಂಬ ಸ್ಲೈಸಾಗಿ ನಾನು ಚಾಪ್ ಮಾಡ್ಕೊಳ್ತೀನಿ. ಅದನ್ನೇ ಇಡ್ಲಿ ಬ್ಯಾಟರಿಗೆ ಹಾಕಿ, ತರಕಾರಿ ಏನು ಸ್ಮ್ಯಾಶ್ ಮಾಡಿರ್ತೀನಲ್ವ ಅದನ್ನ ಇಡ್ಲಿ ಬ್ಯಾಟರ್ಗೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು, ಮಾಮೂಲಿ ಇವಾಗ ಪಾಲಕ್ ಇಡ್ಲಿ ಮಾಡಿ ತೋರಿಸಿದ್ನಲ್ವ, ಸೊ ಆ ಥರ ನಾನು ಮಾಡಿ ತೋರಿಸ್ತೀನಿ, ಓಕೆನಾ? ಅದು ಅದೇ ಅದೇ ಥರ ಮಾಡೋದು. ನಿಮ್ಗೆ ಹಾಗೂ ಮಾಡಿ ತೋರಿಸಿ ಮೇಡಮ್ ಅಂತ ಹೇಳಿದ್ರೆ ನಾನು ಒಂದು ಸಲ ಮಾಡಿ ತೋರಿಸಿ ಆ ರೆಸಿಪಿ ಕೂಡ ನಾನು ಹಾಕ್ತೀನಿ, ಓಕೆನಾ? ಸೊ ಈ ಥರ, ಓಕೆನಾ? ಮಕ್ಕಳು ತಿನ್ನಲ್ಲ ಅಂದರೆ ಈ ಥರ ಮಾಡಿ. ನನ್ನ ಮಗ ಬಿಳಿ ಇಡ್ಲಿ ಅಂದರೆ ತುಂಬ ಇಷ್ಟಪಡ್ತಾನೆ. White colour, he likes white colour. So white colour ತುಂಬ ಇಷ್ಟಪಡ್ತಾನೆ ಅವನು. ಸೊ ಅದ್ರ ಜೊತೆಗೆ ಕಲರ್ಫುಲ್ಲಾಗಿ ಇಡ್ಲಿ ಅನ್ ಇರಲಿ ಅಂದ್ಬಿಟ್ಟು ಬಾಕ್ಸಿಗೆ ಪಾಲಕ್ ಇಡ್ಲಿ ಹಾಕ್ಕೊಟ್ಟು ಕಳಿಸಿರೋದು. ಸೊ ಅದಾದ ನಂತರ ನಾನು ಇಡ್ಲಿ ತಪ್ಪಲೆಗೆ ಹುಣ್ಸೆಹಣ್ಣು ಹಾಕಿ, ಹುಣ್ಸೆಹಣ್ಣು ಯಾಕೆ ಹಾಕ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಮ್ಮಮ್ಮ ಹಾಕೋದು ನೋಡಿದ್ದೀನಿ ನಾನು ಹುಣ್ಸೆಹಣ್ಣು. ಸೊ ನಾನು ಹಾಕ್ತಾಯಿದ್ದೀನಿ. ಅದು ಯಾಕೆ ಹಾಕ್ತಾರಂತ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಅದಾದ ನಂತರ ಇಡ್ಲಿ ಎಲ್ಲನೂ ಇಟ್ಕೊಂಡಿದ್ದೀನಿ, ತಪ್ಪಲೆಗೆ ಹಾಕಿಟ್ಟು ಅದನ್ನು ನಾನು ಮುಚ್ಚಿ ಒಂದು ಟ್ವೆಂಟಿ ಮಿನಿಟ್, ಒಂದು ಫಿಫ್ಟೀನ್ ಮಿನಿಟ್ಸ್ ಅಂದ್ಕೊಳ್ಳಿ, ಟ್ವೆಂಟಿ ಮಿನಿಟ್ಸ್ ಇಲ್ಲ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾನು ಸ್ಟೀಮ್ ಮಾಡಿ ಆಫ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಸ್ಟೀಮಿಗೆ ಇಟ್ಟಿದ್ದೀನಿ. ಅದಾದ ನಂತರ ಕುಕ್ಕರಲ್ಲಿ ಏನು ಬೇಯಕ್ಕೆ ಇಟ್ಟಿದ್ದೆ ನಾನು ಇಡ್ಲಿ ಎಲ್ಲ ರೆಡಿ ಮಾಡಿಡೋ ಅಷ್ಟರಲ್ಲಿ ಇದು ಕೂಡ ಬೆಂದಿತ್ತು. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕೂಲಾಗಕ್ಕೆ ಬಿಟ್ಟು ಬಿಟ್ಟಿದ್ದೆ. ಕೂಲಾದ ನಂತರ ಈ ಥರ ತುಂಬ ನುಣ್ಣಗೆ ನಾವು ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕು. ಈಗ ಸಾಂಬಾರು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಎಣ್ಣೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕೂಡ ಹಾಕಿಟ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾಯೋದ್ರೊಳಗಡೆ ನಾನು ಇದ್ರ ಜೊತೆಗೆ ಚಟ್ನಿನೂ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನೀವೆಲ್ಲರೂ ಚಟ್ನಿ ಯಾವ ಥರ ಮಾಡ್ತೀರೋ ಅದೇ ಥರ ನಾನು ಮಾಡ್ಕೊಳ್ಳೋದು. ನಾನು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಕಾಯಿ, ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಇದಿಷ್ಟು ಹಾಕಿ ನಾನು ಚ ಇದು ಚಟ್ನಿ ಚಟ್ನಿನ ಮಾಡ್ಕೊಳ್ಳೋದು, ಓಕೆನಾ? ಯೂಶ್ವಲಿ ನೀವು ಅದೇ ಥರ ಎಲ್ಲ ಮಾಡ್ಕೊಳ್ಳೋದು ಅಂತ ಗೊತ್ತು. ಸೊ ಎಣ್ಣೆ ಇನ್ನೂ ಇನ್ನೂ ಕಾಯಬೇಕು. ಸೊ ಅಷ್ಟರೊಳಗಡೆ ಚಟ್ನಿಗೆ ಏನು ನಾವು ರೆಡಿ ಮಾಡಿಕೊಂಡಿದ್ವಿ ಅಲ್ವಾ, ಅದನ್ನು ರುಬ್ಕೊಬಿಡ್ತೀನಿ, ಓಕೆನಾ? ಸೊ ಅದಾದ ನಂತರ ಈ ಸಾಂಬಾರು ಯಾವುದೇ ರೀತಿ ಬೇಳೆ ಅಥವಾ ತುಂಬ ಟೈಮ್ ಹಿಡಿಯುವಂಥ ಅಥವಾ ತರಕಾರಿ ಎಲ್ಲ ಹಾಕಿ ತುಂಬ ಟೈಮ್ ಹಿಡಿಯುವಂಥ ಒಂದು ಸಾಂಬಾರಲ್ಲ. ಇಮಿಡಿಯೇಟಾಗಿ ನಿಮಗೆ ಬರೀ ಚಟ್ನಿ ಇಡ್ಲಿ ತಿನ್ನೋಕ್ಕೆ ಬೇಜಾರಾಯಿತಾ? ಹಾಗಿದ್ರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ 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 ಚೆನ್ನಾಗಿರುತ್ತೆ ಟೇಸ್ಟು, ಅಲ್ಟಿಮೇಟ್ ಆಗಿರುತ್ತೆ. ಇದು ನಮ್ಮೂರ ಕಡೆ ಎಲ್ಲ ಯೂಶ್ವಲಿ ಇಡ್ಲಿ ಸಾಂಬಾರು ಅಂತ ಹೇಳಿ ಮಾಡ್ತಾರೆ. ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀರಂತ ನನಗೆ ಗೊತ್ತಿಲ್ಲ. ಇದು ನನ್ನ ಅತ್ತೆ ಮನೇಲಿದ್ದಾಗ, ನಮ್ಮ ಅತ್ತೆ ಅಂದರೆ ನಮ್ಮ ನಮ್ಮಮ್ಮ ಇದ್ದಾರಲ್ಲ, ಅವ್ರ ತಮ್ಮನ ಹೆಂಡತಿ ಒಂದು ಸಲ ಮಾಡಿದ್ದು ನಾನು ಅಲ್ಲಿದ್ದಾಗ. ಸೊ ಆ ರೆಸಿಪಿ ನೆನಪಾಗಿ ನಾನು ಇವಾಗ ಮಾಡ್ತಿರೋವಂಥದ್ದು. ತುಂಬ ಚೆನ್ನಾಗಿತ್ತು. ಸೊ ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಜೀರಿಗೆ ಮತ್ತು ಹಿಂಗು. ಹಿಂಗು ಮಿಸ್ ಮಾಡಲೇಬೇಡಿ, ಯಾವ ಯಾವುದೇ ಫುಡ್ ಮಾಡಿದ್ರು ಪ್ಲೀಸ್ ಟ್ರೈ ಟು ಪುಟ್ ಹಿಂಗು. ಇದರಲ್ಲಿ ತುಂಬ ಡೈಜೆಷನ್ ಪವರ್ ತುಂಬ ಇದೆ, ಓಕೆನಾ? ಹಿಂಗಾದಮೇಲೆ ಮೆಂತ್ಯ ಕಾಳು, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಮೆಂತ್ಯ, ಓಕೆ. ಸೊ ಮೆಂತ್ಯ ಹಾಕಿ ಇದಿಷ್ಟನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೋವರೆಗೂ ನಾನು ಬಾಡಿಸ್ಕೊತೀನಿ, ಓಕೆನಾ? ಇದಕ್ಕೆ ಜಸ್ಟ್ ನಿಮಗೆ ಕ್ವಾಂಟಿಟಿ ನೋಡ್ಕೊಳ್ಳಿ. ಇವಾಗ ನಾನು ನಮ್ಮ ನಾವಿರೋದು ಮೂರು ಜನ. ಸೊ ಮೂರು ಜನಕ್ಕೆ ನಾನು ಜಸ್ಟ್ ಒಂದು ಟೊಮ್ಯಾಟೊ ಹಾಕಿದ್ದೀನಿ, ದೊಡ್ಡ ದಪ್ಪದ ಒಂದು ಟೊಮೊಟೊ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಒಂದು ಗೆಡ್ಡೆಯಲ್ಲಿ ಅರ್ಧ ಗೆಡ್ಡೆ ರುಬ್ಬಕ್ಕೆ ಹಾಕಿದ್ದೀನಿ, ಒಂದು ಅರ್ಧ ಗೆಡ್ಡೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ನಿಮ್ಮದು ಮನೇಲಿ ಎಷ್ಟು ಜನ ಇದ್ದೀರಾ ಆ ಕ್ವಾಂಟಿಟಿ ತಕ್ಕನಂಗೆ ಮಾಡಿ. ನಾನು ಮೂರು ಜನಕ್ಕೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ ದೊಡ್ಡದು ಅಂದರೆ, ನೀವು ಒಂದು ಆರು ಜನ ಇದ್ದೀರಾ ಅಂದರೆ ಎರಡು ಆ ಥರ ತೊಗೊಳ್ಳಿ, ಓಕೆನಾ? ನಾನು ಒನ್ ಟೈಮ್ಗೆ ಅಷ್ಟೇ ಮಾಡಿರೋದು. ಸೊ ಅದು ಎಲ್ಲ ಎಣ್ಣೆಲಿ ಫ್ರೈ ಆದಮೇಲೆ ಕರಿಬೇವಿನ ಸೊಪ್ಪು ಹಾಕೊಟ್ ಹಾಕ್ಕೊಳ್ತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಾವೇನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನೀರು ಹಾಕ್ಕೊಳ್ಳಿ. ನಿಮ್ಮ ಕನ್ಸಿಸ್ಟೆಂಟಿ ನಿಮಗೆ ಒಬ್ಬೊಬ್ಬರು ತೆಳು ಸಾಂಬಾರು ತುಂಬ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಗಟ್ಟಿ ಸಾಂಬಾರು ಇಷ್ಟಪಡ್ತಾರೆ. ನಿಮಗೆ ನಿಮ್ಮ ಮನೇಲಿ ಯಾವ ಥರ ಯಾವ ಥರ ಸಾಂಬಾರು ಇಷ್ಟಪಡ್ತಾರೆ ಅಂತ ನೋಡಿಕೊಂಡು ಹದ ಹಾಕ್ಕೊಳ್ಳಿ. ಸೊ ನನ್ನ ಹಸ್ಬೆಂಡಿಗೆ ಜಾಸ್ತಿ ತೆಳುನೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಸೊ ನಾನು ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ, ಅವ್ರಿಗೆ ಯಾವ ಥರ ಸ್ಯಾಟಿಸ್ಫೈಡ್ ಆಗುತ್ತೋ ಆ ಥರ ಮಾಡ್ಕೊಳ್ತೀನಿ. ಈಗ ನಾವು ಹೆಣ್ಮಕ್ಳು ಅಡುಗೆ ಮಾಡ್ಕೊಂಡು ಕೆಲಸ ಮುಗಿಸಿದ್ರೆ ಸಾಕು ಅನ್ನೋ ಥರದ್ರಲ್ಲಿ ಇರ್ತೀವಿ. ಊಟ ರುಚಿಯಾಗಿರಬೇಕು ಅದೆಲ್ಲ ನೋಡಲ್ಲ, ಇದ್ದಿದ್ದು ತಿನ್ಕೊಂಡು ಇದ್ಬಿಡ್ತೀವಿ. ಬಟ್ ಕೆಲ್ಸಕ್ಕೆ ಹೋಗೋರು ಆ ಥರ ಅಲ್ಲ, ಕೆಲಸದಿಂದ ಬರ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಒಂದೊಳ್ಳೆ ಫುಡ್ನ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ನಮ್ಮಿಂದ. ಸೊ ಹಾಗಾಗಿ ನನ್ನ ಹಸ್ಬೆಂಡಿಗೆ ಯಾವ ಥರ ಫುಡ್ ಇಷ್ಟ ಆಗುತ್ತೋ ನಾನು ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗಿಷ್ಟ ಆಗಿಲ್ಲ ಅಂತಂದರೂ ಪರವಾಗಿಲ್ಲ, ಅದನ್ನೇ ತಿಂತೀನಿ, ಅದನ್ನೇ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಆದಷ್ಟೂ. ಸೊ ಅದಾದ ನಂತರ ನೀರು ಹಾಕ್ಕೊಂಡು ಅದಾದ ನಂತರ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಮನೇಲಿ ಮಾಡಿದ್ದು. ನೀವು ಯೂಶ್ವಲಿ ಎಲ್ಲ ಸಾಂಬಾರಿಗೂ ಯಾವ ಥರ ನೀವು ಸಾಂಬಾರು ಪುಡಿನೇ ಯೂಸ್ ಮಾಡ್ತೀರಾ ಅದೇ ಸಾಂಬಾರು ಪುಡಿನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನಾವು ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ, ರುಬ್ಬಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಸೊ ಸಾಂಬಾರು ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ಉಪ್ಪು ಹಾಕ್ಕೊಂಡು ನೀವು ತಿರುಗಿಸ್ಕೊಳ್ಳಿ. ಇದಕ್ಕೆ ನೀವು ಬೆಲ್ಲನೂ ಹಾಕ್ಕೋಬೋದು. ಸೊ ಹೋಟೆಲ್ ಸ್ಟೈಲಲ್ಲಿ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಸ್ವೀಟು ಇರುತ್ತೆ ಇರುತ್ತೆ. ಸೊ ಅವ್ರು ಬೆಲ್ಲ ಕೂಡ ಆ್ಯಡ್ ಮಾಡಿರ್ತಾರೆ ಇದೇ ಥರ ಸಾಂಬಾರು ತೇ ಅಂದರೆ ನಿಮಗೆ ರೋಡ್ ಸೈಡ್ ಹೋಟೆಲಲ್ಲೆಲ್ಲನೂ ಇದೇ ಥರ ಸಾಂಬಾರು ಮಾಡೋದು ಯೂಶ್ವಲಿ ಅವರು ಬೆಲ್ಲ ಯೂಸ್ ಮಾಡಿರ್ತಾರೆ. ನಿಮಗೂ ಬೇಕು ಅಂದರೆ ಬೆಲ್ಲ ಯೂಸ್ ಮಾಡಿ. ನನ್ನ ಹಸ್ಬೆಂಡ್ ಸ್ವೀಟ್ ಇಷ್ಟಪಡ ಪಡಲ್ಲ ಖಾರ ಇರಬೇಕಾದ್ರೆ, ಸೊ ಹಾಗಾಗಿ ನಾನು ಬೆಲ್ಲ ಯೂಸ್ ಮಾಡಿಲ್ಲ. ಆಪ್ಷನಲ್ಲು, ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನೀವು. ಇದಿಷ್ಟು ಆದಮೇಲೆ ಒಂದು ಕುದಿ ಚೆನ್ನಾಗಿ ಬರೋಕ್ಕೆ ಬಿಡಬೇಕು ನೀವು. ಒಂದು ಕುದಿ ಬಂದಾದಮೇಲೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಥರ ಎಲ್ಲ ಫುಲ್ ಅಂದರೆ ತುಂಬ ಜಾಸ್ತಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆ ಥರನೂ ಕುದಿಸ್ಬಾರ್ದು ನೀವು. ಜಸ್ಟ್ ಇದು ಒನ್ ಟೂ ಕುದಿ ಬಂದರೆ ಸಾಕು. ಅದಾದ ನಂತರ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಇದು ಕೂಡ ನಾನು ಮಾಡೋ ಎಲ್ಲ ಅಡುಗೆನೂ ಹೇಳ್ತಾ ಇರ್ತೀನಿ ಫ್ಲೇವರ್ಫುಲ್ಲಾಗಿರುತ್ತೆ ಅಂತಂದ್ಬಿಟ್ಟು. ಫ್ಲೇವರ್ಫುಲ್ಲಾಗಿ ಬರ್ ಬರೋಕ್ಕೆ ಏನು ಮಾಡಬೇಕು ಅಂತ ಕೇಳೋದಾದರೆ ಒಂದೇ ಟಿಪ್ಸು, ಏನಿಲ್ಲ, ಬೆಳ್ಳುಳ್ಳಿ ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಸೊ ಇಡ್ಲಿ ಆಗಿದೆ, ಸಾಂಬಾರು ಆಗೋಷ್ಟರಲ್ಲಿ ಇಡ್ಲಿನೂ ಕಂಪ್ಲೀಟ್ ಆಗಿತ್ತು. ನೋಡಿದಿರಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ, ಪಾಲಕ್ ಇಡ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನನ್ನ ಮಗ ತುಂಬ ಚೆನ್ನಾಗಿ ಇಷ್ಟಪಟ್ಟು ಅಮ್ಮ ಕಲರ್ಫುಲ್ ಇಡ್ಲಿ ಅಂತಂತ ಹೇಳಿ ತುಂಬ ಇಷ್ಟಪಟ್ಟು ತಿಂದ. ಸೊ ತರಕಾರಿ ಈ ಥರದ್ದೆಲ್ಲ ನೀವು ಟ್ರೈ ಮಾಡ್ಬೋದು ಮಕ್ಕಳಿಗೆ. ತುಂಬ ಅವರು ಸ್ಕೂಲ್ಗೆಲ್ಲ ಹೋಗಿ ಹೋಗೋರಿದ್ರೆ ಸೊ ಅವ್ರಿಗೆ ಈ ಥರ ಅವರು ಖಾರ ಎಲ್ಲ ಪಲ್ಯ ಜೊತೆ ಎಲ್ಲ ತಿನ್ನಲ್ಲ ಅಂದರೆ ನೀವು ಈ ಥರ ಮಾಡಿ ಟ್ರೈ ಮಾಡಿ ನೋಡ್ಬೋದು, ಓಕೆನಾ. ನನ್ನ ಮಗನ ಲಂಚ್ ಬಾಕ್ಸ್ ಎಲ್ಲ ನಾನು ಪ್ಯಾಕ್ ಮಾಡಿ ಕೂಡ ಇಟ್ಟೆ, ಐದು ಹಾಕಿದ್ದೀನಿ, ಯಾಕಂದರೆ ಅವನಿಗೆ ಸಾಕು. ಅವನಿಗೆ ಟ್ವೆಲ್ ತರ್ಟಿ ಅಷ್ಟರಲ್ಲಿ ಮನೆಗೆ ಬಂದುಬಿಡೋದ್ರಿಂದ, ಮನೆಗೆ ಬಂದು ಮತ್ತೆ ಅವನು ಲಂಚ್ ಪ್ರಿಫರ್ ಮಾಡೋದ್ರಿಂದ ಸೊ ಸ್ನ್ಯಾಕ್ಸಿಗೆ ಇಷ್ಟ ಹಾಕಿದ್ರೆ ಸಾಕು ಸಾಕು. ನಾನು ಸ್ನ್ಯಾಕ್ಸಿಗೆ ಆ ಬಿಸ್ಕೆಟ್ಸು ಚಾಕ್ಲೇಟ್ಸ್ ಅದೆಲ್ಲ ಹಾಕ್ಕೊಡಲ್ಲ. ಮನೇಲಿ ಏನು ಮಾಡ್ತೀನಿ ಅದೇನೇ, ಚಪಾತಿ ಇದ್ದರೆ ಚಪಾತಿ, ರೊಟ್ಟಿ, ಪೂರಿ, ಇಡ್ಲಿ ಈ ಥರ ಏನಾದರೂ ಮಾಡಿದ್ರೆ ಇದನ್ನೇ ನಾನು ಸ್ನ್ಯಾಕ್ಸಿಗೆ ಹಾಕ್ಕೊಟ್ಟು ಕಳಿಸ್ಬಿಡ್ತೀನಿ. ಸೊ ಅವನಿಗೆ ಅಂತ ಸಪ್ರೇಟಾಗಿ ಚಾಕ್ಲೇಟ್ಸು ಅದೆಲ್ಲ ಏನಿಲ್ಲ. ಫ್ರೂಟ್ಸ್ ಇದ್ದರೆ ಫ್ರೂಟ್ಸು, ವೆಜಿಟೇಬಲ್ಸ್ ಇದ್ದರೆ ವೆಜಿಟೇಬಲ್ಸು, ರಾ ವೆಜಿಟೇಬಲ್ಸ್ ಹಾಗೆ ಕಟ್ ಮಾಡಿ ಹಾಕ್ತೀನಿ. ಇಡ್ಲಿ ನೋಡ್ತಾ ಇದ್ದೀರಲ್ವ, ಎಷ್ಟು ಸಾಫ್ಟಾಗಿ ನಾನು ಮೇಲಿಂದ ಕೆಳಗಡೆ ಹಾಕಿದ್ರೆ ಎಲ್ಲ ಬೌನ್ಸ್ ಆಗ್ತಿದೆ, ಅಷ್ಟು ಸಾಫ್ಟಾಗಿ ಬಂದಿತ್ತು ಇಡ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಒಂದು ಸಲ ನಾನು ನಿಮ್ಗೆ ಹೇಳೋದು ಒಂದೇ, ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಡ್ತೀರಾ. ನಿಮ್ಗೆ ಇಡ್ಲಿ ಮೆಜರ್ಮೆಂಟ್ ಅಷ್ಟು ಪ್ರಿಫರಾಗಿ ಗೊತ್ತಾಗಲಿಲ್ಲ ಅಂತಲೇ ನನಗೆ ಅಟ್ಲೀಸ್ಟ್ ಒಂದು ಕಾಮೆಂಟ್ ಮಾಡಿ, ಅಟ್ಲೀಸ್ಟ್ ಒಂದು ಡಿ ಎಮ್ ಮಾಡಿ. ನಾನು ನಿಮಗೆ ಕಾಮ್ ಅದರದ್ದು ಇಡ್ಲಿದು ರೆಸಿಪಿ ನಾನು ಯಾವ ಥರ ಮಾಡಿದೆ ಅಂತಂದ್ಬಿಟ್ಟು ನಾನು ಕಾಮೆಂಟ್ ಮಾಡಿ ನಿಮಗೆ ಹೇಳ್ತೀನಿ. ಇಲ್ಲ ಅಂತಂದರೆ ಅದ್ರ ಬ ಅದರದ್ದೇ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ನೋಡಿ, colourful idli, red, white, green ತುಂಬ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ. Thank you for watching.